ಕೆಬಿಜಿ ಸ್ವಯಂ ಸೇವಕರು ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರ ಆಶ್ರಯದಲ್ಲಿ ಬ್ಯಾಟರಾಯನಪುರ ಕ್ಷೇತ್ರದ ಜಕ್ಕೂರು ಮೈದಾನದಲ್ಲಿ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಆಯೋಜಿಸಿದ್ದ 4ನೇ ವರ್ಷದ ಸುಗ್ಗಿ ಹುಗ್ಗಿ ಕಾರ್ಯಕ್ರಮದಲ್ಲಿ ಕಂಡುಬಂದ ದೃಶ್ಯಗಳಿವು. ಕಬಡ್ಡಿ, ಹಗ್ಗಜಗ್ಗಾಟ, ರಂಗೋಲಿ, ಮಕ್ಕಳಿಗಾಗಿ ಚಿತ್ರಕಲೆ ಮತ್ತು ಜಾನಪದ ನೃತ್ಯ ಸ್ಪರ್ಧೆಗಳನ್ನು ಆಯೋಜಿಸಲಾಗಿತ್ತು. ವಿಜೇತರಿಗೆ ಬಹುಮಾನ ವಿತರಿಸಲಾಯಿತು. ಮಕ್ಕಳು ಮತ್ತು ಪೋಷಕರು ಲಗೋರಿ, ಚಿನ್ನಿದಾಂಡು, ಚೂರ್ ಚೆಂಡು, ಕುಂಟೆಬಿಲ್ಲೆ, ಗೋಲಿ, ಮಡಿಕೆ ಹೊಡೆಯುವ ಆಟಗಳಲ್ಲಿ ಉತ್ಸಾಹದಿಂದ ಪಾಲ್ಗೊಂಡು ಖುಷಿಪಟ್ಟರು. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ಡೊಳ್ಳು ಕುಣಿತ, ಪಟದ ಕುಣಿತ, ವೀರಗಾಸೆ, ಯಕ್ಷಗಾನ ಸೇರಿದಂತೆ ವಿವಿಧ ಜಾನಪದ ಕಲೆಗಳ ಪ್ರದರ್ಶನ ಜನರ ಗಮನ ಸೆಳೆಯಿತು. ಸಾರ್ವಜನಿಕರಿಗೆ ಎಳ್ಳು ಬೆಲ್ಲ, ಅವರೆಕಾಯಿ, ಕಬ್ಬು, ಗೆಣಸು ಹಾಗೂ ಸಿಹಿ ಖಾರ ಪೊಂಗಲ್ ವಿತರಿಸಲಾಯಿತು. ಇದೇ ವೇಳೆ ಮಾತನಾಡಿದ ಕಂದಾಯ ಸಚಿವರಾದ ಸನ್ಮಾನ್ಯ ಶ್ರೀ ಕೃಷ್ಣ ಬೈರೇಗೌಡರವರು, ನಗರದವರಿಗೆ ಗ್ರಾಮೀಣ ಸೊಗಡಿನ ಸಂಕ್ರಾಂತಿ ಹಬ್ಬದ ಪರಿಚಯ ಮಾಡಬೇಕೆಂಬ ಹಿನ್ನೆಲೆಯಲ್ಲಿ ಇಲ್ಲಿ ಹಬ್ಬದ ವಾತಾವರಣವನ್ನು ಸೃಷ್ಟಿಸಲಾಗಿದೆ. ನಾಡಿನ ವಿವಿಧೆಡೆಯಿಂದ ಕಲಾವಿದರನ್ನು ಆಹ್ವಾನಿಸಿ ಜಾನಪದ ಕಲೆಗಳನ್ನು ಪ್ರೋತ್ಸಾಹಿಸಲಾಗುತ್ತಿದೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಸಾಮಾಜಿಕ ಕಾರ್ಯಕರ್ತೆ ಸನ್ಮಾನ್ಯ ಶ್ರೀಮತಿ ಮೀನಾಕ್ಷಿ ಶೇಷಾದ್ರಿರವರು, ಕಾಂಗ್ರೆಸ್ ಮುಖಂಡರಾದ NN Srinivasaiah, M Jayagopalagowda, Shri NK Mahesh Kumar, Shri Ravikumar, Shri RM Srinivas, Shri HA Shivakumar, Shri Gourish, Shri Jayakumar, Shri Madhugowda, Shri Muttu Marenahalli, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀ ಪಿ ರಾಹುಲ್, ಸದಸ್ಯರಾದ ಶ್ರೀ ಚೇತನ್ ಕುಮಾರ್, ಪಾಲಿಕೆ ಮಾಜಿ ಸದಸ್ಯರಾದ ಪಾರ್ಥಿವ್ ರಾಜನ್, ಪಳನಿ ವೆಂಕಟೇಶ್ ಹಾಗೂ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು, ಸ್ಥಳೀಯ ನಾಗರಿಕರು ಉಪಸ್ಥಿತರಿದ್ದರು.
ಈ ತನ್ವೀರ್ ಅಂತ ಒಂದು ಮಗು ಮಿಸ್ ಆಗಿದೆ. ಅವರ ತಂದೆ ಹೆಸರು ಗಂಗಾಧರ್ ಅಂತ. ಸೊ ಸ್ಟೇಜ್ ಮೇಲೆ ಸ್ವಲ್ಪ ಲೈಟ್ ಆನ್ ಮಾಡಿ, ಮಗು ಯಾರು ಅಂತ ಗೊತ್ತಾಗುತ್ತೆ. ಸೊ this is Tanveer, ಅವರ ತಂದೆ ಗಂಗಾಧರ್ ಅಂತ. ದಯಮಾಡಿ ತಂದೆ ಏನಿದ್ರು.
ಸರ್, ನೀವು ಸ್ಟೆಪ್ ಹಾಕಿದ್ರೆ ನಾವು ಮುಂದೆ ಹೋಗೋದು ಸರ್, ಇಲ್ಲಾಂದ್ರೆ ಆಗಲ್ಲ. ಮೈಸೂರು ರಾಜ್ಯದ ದೊರೆಯ ರಣವೀರ ನಾಯಕನೇ.
ಮೈಸೂರು ರಾಜ್ಯದ ದೊರೆ, ಆದ್ರೆ ಇಲ್ಲಿ ನಾರ್ತ್ ಬ್ಯಾಂಗ್ಳೂರ್ ರಾಜ್ಯದ ದೊರೆ, ನಮ್ಮ ಕರ್ನಾಟಕದ ಕಣ್ಮಣಿ. ಬರ್ಲಿ ಜೋರಾದ ಚಪ್ಪಾಳೆ. Sir, thank you so much, thank you for being a sport sir.
ಎಲ್ಲರಿಗೂ ಜನತೆಗೆ ಮೊದಲನೇದಾಗಿ ಸಂಕ್ರಾಂತಿ, ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಈ ಒಂದು ದಿವಸ ನಮ್ಮ 4ನೇ ಬಾರಿ ನಮ್ಮ ಜಕ್ಕೂರು ಕ್ರೀಡಾಂಗಣದಲ್ಲಿ ಮೈದಾನದಲ್ಲಿ ಅದ್ಧೂರಿಯಾಗಿ ಒಂದು ಸುಗ್ಗಿ ಹುಗ್ಗಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತೀವಿ. ನಮ್ಮ ಕಂದಾಯ ಸಚಿವರಾದಂಥ ಕೃಷ್ಣ ಬೈರೇಗೌಡರ ಸಹಯೋಗದೊಂದಿಗೆ ನಮ್ಮ ಮೀನಾಕ್ಷಿ ಮೇಡಮ್ ಅವರು ಭಾಳ ಮುತುವರ್ಜಿ ವಹಿಸಿ ನಮ್ಮ ಕ್ಷೇತ್ರದ ಜನತೆಗೆ ಹಾಗೂ ನಮ್ಮ ಇಡೀ ರಾಜ್ಯಕ್ಕೆ ಅಂತಲೇ ಹೇಳ್ಬೋದು ಮಾದರಿಯಾಗಿ ಒಂದು ಕಾರ್ಯಕ್ರಮನ ನಗರ ಪ್ರದೇಶದಲ್ಲಿ ಹಮ್ಮಿಕೊಂಡಿರ್ತಾರೆ. ಈ ಒಂದು ಕಾರ್ಯಕ್ರಮ ವಿಶೇಷವಾಗಿ ಹಳ್ಳಿ ವಾತಾವರಣ, ಒಂದು ಹಳ್ಳಿ ಸೊಗಡನ್ನು ನೆನಪು ಮಾಡುವಂಥ, ಮರುಕಳಿಸುವಂಥ ಕಾರ್ಯಕ್ರಮ ಆಗಿರ್ತದೆ. ಈ ಒಂದು ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಬುಲಕ ಡ್ರೈವ್ ಅಂದರೆ ಎತ್ತಿನ ಗಾಡಿಯಲ್ಲಿ ಹೋಗುವಂಥದ್ದು, ಅದು ಅದೇ ರೀತಿ ಸುಗ್ಗಿ ಕಾಲದಲ್ಲಿ ಯಾವ್ಯಾವ ಬೆಳೆಗಳು ಬೆಳೀತಾರೆ, ಆ ರೈತರುಗಳು ಯಾವ ರೀತಿ ಸಂತೋಷನ ಪಡೆದು ಯಾವ ರೀತಿ ಆಚರಣೆ ಮಾಡ್ತಾರೆ ಅನ್ನೋ ಒಂದು ಕಾರ್ಯಕ್ರಮ ಇರ್ತದೆ. ಅದೇ ರೀತಿ ದೇಶಿ ಕ್ರೀಡೆಗಳು ಆಗಿರ್ಬೋದು, ನಮ್ಮ ಕಬಡ್ಡಿ ಆಗಿರ್ಬೋದು, ಗಿಲ್ಲಿ ದಾಂಡ್ಲಾಗಿರ್ಬೋದು, ಲಗೋರಿ ಆಗಿರ್ಬೋದು, ಅದನ್ನೆಲ್ಲ ಬುಗುರಿ ಆಡಿ ಆಗಿರ್ಬೋದು, ಗೋಲಿ ಆಗಿರ್ಬೋದು, ಪ್ರತಿಯೊಂದು ನಾವೆಲ್ಲ ಗ್ರಾಮೀಣ ಭಾಗದಲ್ಲಿ ಆಗಿನ ಕಾಲದೆಲ್ಲ ಆಡಿ ಈಗೆಲ್ಲ ಅದನ್ನೆಲ್ಲ ಮರ್ತಿರೋವಂಥ ಸನ್ನಿವೇಶಗಳು. ಇದನ್ನೆಲ್ಲ ನಮ್ಮ ದೇಶಿ ಕ್ರೀಡೆಗಳು ನಮ್ಮ ಗ್ರೇಟ್ ದೇಶಿ ಸಂಸ್ಕೃತಿನ ಮರುಕಳಿಸ್ಬೇಕು. ಅದನ್ನು ಸೃಷ್ಟಿ ಅದೇ ರೀತಿ ಯಾವ ರೀತಿ ಮುಂಚೆ ಎಲ್ಲ ಮಾಡ್ತಾಯಿದ್ವು ಅದೇ ರೀತಿ ನಾವು ನಡೆಸ್ಕೊಂಡು ಹೋಗ್ಬೇಕಂತೇಳಿ ಒಂದು ಕಾರ್ಯಕ್ರಮನ ವಿಶೇಷವಾಗಿ ನಗರದ ಪ್ರದೇಶ ವಾಸವಾಗಿರ್ತಕ್ಕಂಥ ಜನರಿಗೆ ವಿಶೇಷವಾಗಿ ಒಂದು ಕಾರ್ಯಕ್ರಮನ ಮಾಡಿರ್ತಾರೆ. ಈ ಒಂದು ಕಾರ್ಯಕ್ರಮದ ಪ್ರಾಣಿ ಕೂಡ ಬಂದಿರ್ತವೆ. ಹಸುಗಳಾಗಿರ್ಬೋದು, ಎತ್ತುಗಳಾಗಿರ್ಬೋದು, ಮೇಕೆ ಕುರಿ ಆಗಿರ್ಬೋದು, ಎಲ್ಲ ಪ್ರತಿಯೊಂದು ಪ್ರಾಣಿಗಳು ಬಂದಿರ್ತವೆ. ಟೋಟಲಿ ಇದು ಒಂಥರ ದೇಸಿ, ಅದೇ ರೀತಿ ಸಂಸ್ಕೃತಿ, ನಮ್ಮ ಹಳೆ ಪರಂಪರೆಯನ್ನು ಎತ್ತಿ ಹಿಡಿಯುವಂಥ ಒಂದು ಕಾರ್ಯಕ್ರಮ ಆಗಿರ್ತದೆ ಇದು ಸುಗ್ಗಿ ಹುಗ್ಗಿ. ಎಲ್ಲರೂ ನಮ್ಮ ಕ್ಷೇತ್ರದಾದ್ಯಂತ ಬೇರೆ ರಾಜ್ಯ, ಬೇರೆ ಕ್ಷೇತ್ರದವರು ಎಲ್ಲ ಬಂದು ಈ ಕಾರ್ಯಕ್ರಮನ ವೀಕ್ಷಣೆ ಮಾಡಿ ಎಂಜಾಯ್ ಮಾಡ್ತಿದ್ದಾರೆ.
ತಮ್ಮ ಹೆಸರು?
ರಾಹುಲ್, ಮಾರನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷ.